ವಿವಾದಿತ ಇನಾಂ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ದತ್ತಜಯಂತಿ. ಚಿಕ್ಕಮಗಳೂರು ನಗರದಲ್ಲಿ ಪೊಲೀಸರಿಂದ ರೂಟ್ ಮಾರ್ಚ್. ಚಿಕ್ಕಮಗಳೂರು ಜಿಲ್ಲಾದ್ಯಂತ ಭದ್ರತೆಗಾಗಿ ನಾಲ್ಕು ಸಾವಿರ ಪೊಲೀಸರ ನಿಯೋಜನೆ. ನಾಳೆಯಿಂದ ಮೂರು ದಿನಗಳ ಕಾಲ ನಡೆಯಲಿರುವ ದತ್ತಜಯಂತಿ. ಚಿಕ್ಕಮಗಳೂರು ನಗರದಾದ್ಯಂತ ಪೊಲೀಸರಿಂದ ರೂಟ್ ಮಾರ್ಚ್. ಚಿಕ್ಕಮಗಳೂರು ನಗರದ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ರೂಟ್ ಮಾರ್ಚ್. ಒಂದು ಕಡೆ ಭಜರಂಗದಳ ವಿಎಚ್ಪಿ ನೇತೃತ್ವದಲ್ಲಿ ದತ್ತಜಯಂತಿ, ಮತ್ತೊಂದು ಕಡೆ ಶ್ರೀರಾಮ ಸೇನೆಯಿಂದಲೂ ದತ್ತಜಯಂತಿಗೆ ಸಿದ್ಧತೆ. ನಾಗೇನಹಳ್ಳಿ ದರ್ಗಾದಲ್ಲಿ ದತ್ತಜಯಂತಿ ಆಚರಣೆ ಮಾಡುವುದಾಗಿ ಘೋಷಿಸಿರುವ ಶ್ರೀರಾಮ ಸೇನೆ ಬೂದಿ ಮುಚ್ಚಿದ ಕೆಂಡದಂತಾದ ಚಿಕ್ಕಮಗಳೂರು.
ಚಾಮುಂಡರಾಟೆ ಅಂತಾರೆ.
ಸಾಕು ಬರ. ಸ್ವಲ್ಪ ಕಳ್ಸೋಣ.